ಹೆಣ್ಣಿನ ಸಂತಾನ ಪುಣ್ಯವಂತರಿಗವ್ವ, ಅಂದಿಗರ ಮಗನು ನಡುಮನಿಗೆ ಬರುವಂತ ನೋಡ್ರಿ. 10 ಗಂಡ ಹಡದರು ಮತ್ತೆ ಬಂಜೆಂಬರು, ದಟ್ಟಿಯ ಉಡುವ ಧರಣಿಯ ಹಡದರ ನಮಗೆ ತಾಯಿ ಅಂತ. ವೇದಿಕೆ ಮೇಲೆ ಎಲ್ಲ ನನಗಿಂತ ಹಿರಿಯ ಸಾಧಕಿಯರು, ಸ್ತ್ರೀ ಶಕ್ತಿಗಳು ಎಲ್ಲ ಇಲ್ಲಿ ಕುತ್ಕೊಂಡಾರ, ನಿಮ್ಮ ಎದುರಿಗೆ ಎಲ್ಲ ಅದೀರಿ. ಪುರುಷರ ಸಂಖ್ಯೆ ಕಡಿಮೆ ಇರ್ಬೋದು, ಆದ್ರೆ ನಮ್ಗೆ ಸಪೋರ್ಟ್ ಮಾಡೋರು ಭಾಳ ಮಂದಿ ಇಲ್ಲ ಅದಾರ. ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳನ್ನು ತಿಳಿಸ್ತಾ, ನಿಂಗೆ ನೈನಾ ಅವ್ರು ಹೇಳಿದ್ರು ಮಾತಾಡೋದು ಕಡಿಮೆ ಆಗಲಿ ರೀ, ಹಾಡು ಕೇಳೋಣಂತ. ನಮ್ಮ ಟೀಮ್ ಬಂದಿದ್ದಾರೆ ಆಗಲಿ. ನಾವು ಮತ್ತು ಪ್ರತಿ ವರ್ಷ ಪ್ರತಿ ವರ್ಷ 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 ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಬಹಳ ವಿಜೃಂಭಣೆಯಿಂದ ಆಚರಿಸ್ತೀವಿ. ಎಷ್ಟರ ಮಟ್ಟಿಗೆ ನಾವು ಆ ಸುಖವನ್ನು, ಆ ಸಮಾನತೆಯನ್ನು, ಆ ಹಕ್ಕನ್ನು ಪಡ್ಕೊಳಕತ್ತೀವೋ ಗೊತ್ತಿಲ್ಲ, ಆದರೂ ನಾವು ಸಂತಸ ಪಡ್ತೀವಿ. ಯಾಕಂದ್ರೆ ನಾವು ತಾಯಿ ಸ್ವರೂಪಿಗಳು. ಏನೆಲ್ಲ ಅದಾವ, ಈಗ 6 ಗಂಟೆ ಆಗ್ಬಿಟ್ರೆ ನಮ್ಮ ಮನಸ್ಸೆಲ್ಲ ಮನೆ ಕಡೆ ಹೋಗ್ತದೆ, ಇಲ್ಲಿ ಯಾರೂ ಇರೋದಿಲ್ಲ. ನಾವು ನಮ್ಮ ಮನೆಯವ್ರು ಬರ್ತಾರ, ನಮ್ಮ ಮಕ್ಕಳು ಬರ್ತಾವ, ಆ ಕೆಲಸ ಮಾಡಬೇಕು, ರಾತ್ರಿ ಅಡುಗೆ ಮಾಡಬೇಕು. ಪ್ರತಿಯೊಬ್ಬ ಮಹಿಳೆ ಏನೆಲ್ಲ ಸಾಧನೆಯನ್ನು ನಾವು ಮಾಡಿದ್ರು ಕುಟುಂಬದಿಂದ ಹೊರಗಂತೂ ನಾವು ಯಾವತ್ತೂ ಬರುವುದಿಲ್ಲ. ನಮಗಂತೂ ಅವ್ರು 50% ಕೊಡೋದಿಲ್ಲ. ಯಾಕನ್ನೋ ಪ್ರಶ್ನೆ ಆಗ್ಲೆಲ್ಲ ನನಗೆ ಕಾಡ್ತದ, ಯಾಕೆ ನಮ್ಗೆ ಅವ್ರು ಕೊಡಂಗಿಲ್ಲ? ನಾವೆಲ್ಲ ಭಾಷಣಗಳೊಳಗೆ ಹೇಳ್ತೀವಿ, ಭೂಮಿಯಿಂದ ಆಕಾಶದೆತ್ತರಕ್ಕೂ ಎಲ್ಲ ಸ್ತರಗಳಲ್ಲಿ ನಮ್ಮ ಮಹಿಳೆಯರು ಅದಾರ, ಮೊದಲನೇ ದರ್ಜೆಯ ಅಭ್ಯರ್ಥಿಗಳಾಗಿ ಅದಾರ. ಇದನ್ನಂತೂ ಇಡೀ ಜಗತ್ತು ಒಪ್ಕೊಳಕತ್ತದ. ಇವತ್ತು ಸ್ತ್ರೀ ಶಕ್ತಿ ಏನನ್ನೋದು ಎಲ್ಲರಿಗೂ ಗೊತ್ತದ. ನಾವುಗಳೆಲ್ಲ ಇವತ್ತೊಂದು ಮನಸ್ಸು ಮಾಡಿಬಿಟ್ರೆ ಹೊಸ ರಾಜ್ಯನ ಕಟ್ಬೋದು, ನಮ್ಮದೇ ಒಂದು ಪಕ್ಷ ಕಟ್ಬೋದು. ಇಷ್ಟೆಲ್ಲ ಶಕ್ತಿ ನಮ್ಮೊಳಗೆ ಅದ ಅಂತನೂ ಗೊತ್ತದ. ನಾ ಪುರುಷರನ್ನ ದ್ವೇಷಿಸ್ತೀನಿ ಅಂತಲ್ಲ, ನಮ್ಮ ಈ ಎಲ್ಲ ಪ್ರೇರಣೆ, ಪ್ರತಿಭೆ, ಶಕ್ತಿ ಹಿಂದೆ ಅವ್ರ ಅದಾರ, ಅವ್ರಿಗೊಂದು ದೊಡ್ಡ ಅಭಿನಂದನೆ, ಧನ್ಯವಾದಗಳು ಕೂಡ. ಆದರೂ ಇನ್ನೂ ನಾವು ಜಗತ್ತಿನೊಳಗೆ ಬಹಳ ಬದಲಾವಣೆಯನ್ನು ಕಾಣಕತ್ತೀವಿ.
ಈಗ ಅವ್ರ ಮೇಡಮ್ ಹೇಳಿದ್ರು 33% ಅವ್ರು ಕೊಟ್ಟರೆ ಸಮಾಧಾನದ ಅಂತ. ಎಲ್ಲಿ ಕೊಟ್ಟೇ ಇಲ್ಲ ಇನ್ನೂ ನಮ್ಗೆ ಅವ್ರು 33%. ಅನೌನ್ಸ್ ಮಾತ್ರ ಆಗ್ತದೆ, ಅನೌನ್ಸ್ ಆಗೇ ಆಗ್ತದೆ. ರಾಜಕೀಯದೊಳಗೆ ಅವ್ರು ನಮ್ಮನ್ನು ಕರ್ಕೊಳ್ಳೋದಿಲ್ಲ ರೀ ಹೆಚ್ಚು. ಕರ್ಕೊಂಡ್ರು ಇಡೀ ಜಗತ್ತನ್ನು ಸುಧಾರಣೆ ಮಾಡ್ತೀವಿ ನಾವು, ಅದಾಗಬಾರ್ದು ಅನ್ನೋದು. ಕುಟುಂಬದೊಳಗೆ ಮಾತ್ರ ಎಲ್ಲ ಸ್ವತಂತ್ರವನ್ನು ನಮಗೆ ಅವ್ರು ಕೊಡ್ತಾರೆ. ಯಾಕಂದ್ರೆ ಒಂದು ತಾಸು ನಾವು ನಮ್ಮ ಮಕ್ಕಳನ್ನ ಅವ್ರ ಕೈಯಾಗ ಕೊಟ್ಟು ಹೋಗ್ರಿ, ಹೊಳ್ಳಿ ಬರ್ಗೊಡ್ದ ಖುಷಿಗಿಂತ ಸಣ್ಣವ್ರು ಅವರಾಗ್ಬಿಟ್ಟಿರ್ತಾರೆ. ಇದು ಬಹಳ ಅನುಭವದ ಮಾತುಗಳು ನಮ್ಮ ಇವೆಲ್ಲ. ಎಲ್ಲೇ ಹೋಗ್ಲಿ ನಾವು, ಯಾವುದೇ ಕ್ಷಣದೊಳಗೆ ನಮ್ಮ ಕೆಲಸದ, ನಮ್ಮ ಆ ಕ್ಷೇತ್ರದೊಳಗೆ ನಾವು ಇರುವ ಸ್ಥಾನದ ಒತ್ತಡಗಳ ಕೆಲಸಗಳನ್ನ ಮಾಡುವಾಗಲೂ ಕೂಡ ನಾವು ಮಾತ್ರ ಏನು ಮಾಡ್ತೀವಿ, ಆ ಕೆಲಸ ಆ ನೌಕರಿ ಮುಗಿದ ಕೂಡಲೇ ಸೀದ್ ಮನೆ ದಾರಿ ಹಿಡಿತೀವಿ. ಆಮೇಲೆ ಏನಾರ ಒಂದು ತಾಸು ತಡ ಮಾಡಿ ಬರ್ತೀವಿ, ಇವತ್ತು ನಾವು ಫ್ರೆಂಡ್ಸ್ ಎಲ್ಲ ಕೂಡಿ ಪಾರ್ಟಿ ಮಾಡ್ತೀವಿ ಅಂತ ಹೇಳ್ರಿ, ಯಾರ್ರಿ ಹ್ಞೂ ಅಂತಾರ? ಏ ಬಾರ ಮಾರೈತಿ, ಅದು ಇನ್ನೊಂದ್ಸಲ ಮಾಡಕ್ಕೆ ಬರ್ತೈತಿ, ಮೊದಲು ಮನೆಗೆ ಬಾ ಅಂದ್ರೆ ಈ ಎಲ್ಲ ಅನುಭವಗಳನ್ನು ನಾವು ಬೇಸರ, ನೋವು ಈ ಎಲ್ಲನೂ ತುಂಬಿಕೊಂಡು, ಒಡಲೊಳಗೆ ಬೆಂಕಿ ತುಂಬಿಕೊಂಡ್ರು ಹೊರಗೆ ಒಟ್ಟ ನಾವು ತೋರ್ಸಂಗಿಲ್ಲ. ನಮ್ಮ ನಗುವನ್ನು, ನಮ್ಮ ಸಂತೋಷವನ್ನು, ಇವುಗಳನ್ನು ನಾವು ಹಂಚ್ಕೊಳ್ತೀವಿ ಹೊರತು ನೋವನ್ನು ನಾವು ಹಂಚ್ಕೊಳ್ಳೋದೇ ಇಲ್ಲ. ನಿಜವಾಗಿಯೂ ಅದಕ್ಕೆ ಅದು ತ್ಯಾಗಮಯಿ ಅನ್ನೋದು ನಮಗೆ ಭಾಳ ಭಾಳ ಉಪಮೇಯಗಳದಾವ ಬಿಡ್ರಿ. ಶಕ್ತಿ, ಆದಿಶಕ್ತಿ, ದೇವಿ, ಪ್ರಕೃತಿ, ಇನ್ನು ಏನು ಬೇಕೆಲ್ಲ ಉಪಮೇಯಗಳನ್ನು ನಮಗೆ ಕೊಟ್ಟಾರ. ಕೊಟ್ಟವರು ಅವರ. ಯಾರು ನ ಸ್ತ್ರೀ ಸ್ವತಂತ್ರ ಮರ್ಹತೆ ಇಲ್ಲ ಅಂದರೂ ಅದು ಮುಂದೆ ಮುಂದೆ ನಾವು ಯತ್ರ ನಾರಸ್ತು ಪೂಜ್ಯಂತೆ ಆಗ್ಬಿಟ್ವಿ. ಈಗಂತೂ ಪೂಜನೀಯ ನಾವು. ಬಹುಶಃ ಒಂದು ಹೆಣ್ಣು ಆ ಮನೆಯೊಳಗೆ ಇಲ್ಲದೆ ಹೋಗಿದ್ರ ಹೋದ್ರ ಎಂದೂ ಆ ಮನೆಗಳು ಉದ್ಧಾರ ಆಗೋದೇ ಇಲ್ಲ. ಬಹಳ ಪ್ರಾಮಾಣಿಕವಾಗಿ ಇವತ್ತಿನ ಎಲ್ಲ ನಮ್ಮ ಪುರುಷ ಸಹೋದರ ಬಳಗ ಕೂಡ ಒಪ್ಕೋತಾರೆ, ಇದನ್ನು ಒಪ್ಕೊಳ್ಳೇಬೇಕು ಕೂಡ. ಕೆಲವೊಂದು ಕಡೆ ನಾನು ನೋಡ್ತೀನಿ ರೀ, ಕೆಲವು ಕಡೆ ಭಾಳ ಚಂದ ಉದಾಹರಣೆ ಹೇಳ್ತಿರ್ತಾರೆ. ಇಲ್ರಿ, ಎರಡು ಜಡಿ ಕುಡಿದ್ರೆ ಆಗೋದಿಲ್ಲ, ಏ ನಾಲ್ಕು ಮಂದಿ ಹೆಣ್ಮಕ್ಳಿದ್ರೆ ಆಗೋದಿಲ್ಲ, ಅತ್ತಿ ಸೊಸಿಗೆ ಆಗೋದಿಲ್ಲ. ಉದಾಹರಣೆಗಳನ್ನ ಹೆಣ್ಮಕ್ಳಿಗೆ ಎಷ್ಟು ಚಂದ ಕೊಡ್ತಿರ್ತಾರಂದ್ರೆ, ಅತ್ತಿ ಸೊಸಿ ಇಬ್ರು ಪ್ರೋಗ್ರಾಮ್ಗೆ ಹೋಗಿದ್ರಂತ. ಆ ಓಣಿಯೊಳಗೊಂದು ಮದುವಿತ್ತು. ಮುಂದೆ ಮುಂದೆ ಅತ್ತಿ, ಹಿಂದಿಂದ ಸೊಸಿ, ಸೊಸಿ ಮಣಿ ಹಿಡ್ಕೊಂಡು ಹೋಗ್ತಿದ್ಲಂತ. ಯಾರ ಮನ್ಯಾಗಲ್ಲಿ ಅತ್ತಿ ಎಲ್ಲಿ ಕುಂಡಿರ್ಬೇಕಂತ ಅಲ್ಲಿ ಮಣಿ ಹಾಕ್ತಿದ್ಲು, ಇಲ್ಲಾಂದ್ರೆ ಕುರ್ಚಿ ಹಾಕ್ತಿದ್ಲಂತ. ಅದನ್ನ ನೋಡಿ ಶುರು ಆಗ್ಬಿಟ್ಟು ಅಂತ ಎಲ್ಲ ಕಡೆ, ಏನ್ವಾ ಏನು ಪುಣ್ಯ ಮಾಡಾಳಿಕೆ ಅಂತ ಚಲೋ ಸೊಸಿ ಸಿಕ್ಕಾಳ.
ಅವರಂದ್ರು, ಏನು ಪುಣ್ಯ ಮಾಡ್ಯಾಳಿಕೆ ಅತ್ತಿ. ಆಕಿಗೆ ಯಾವ್ದಾರ ಹೇಳಿದ್ರಂತ, ಏ ಮಾರೈತಿ, ನಿಂಗೆ ಮಾಡಕ್ಕೆ ಹೋಗ್ಬೇಡ, ನಾಳೆ ನಮ್ಮ ಅತ್ತಿನೂ ಇದನ್ನ ಎಕ್ಸ್ಪೆಕ್ಟ್ ಮಾಡ್ತಾಳೆ ನನ್ನಿಂದ, ನಿಂತದಕ್ಕೆ ಮಾಡ್ತಿ. ಅವರಂದ್ರು, ಅತ್ತಿ ಜೊತೆ ಇದ್ದವ್ರು ಹೇಳಿದ್ರಂತ, ಏ ಏನು ಪುಣ್ಯ ಮಾಡಿರಿ ನೀವು, ಇಂಥ ಸೊಸೆ ಸಿಕ್ಕಾಳ. ಏ ಹೌದ್ರಿ, ಭಾಳ ಚಲೋ ಸೊಸೆ ಸಿಕ್ಕಾಳ, ನಾ ಹೇಳಿದ್ದೆಲ್ಲ ಕೇಳ್ತಾಳ. ಕಡೆಗೆ ಬಾ ಮಂದಿ ಕೇಳಕತ್ಲು ಸೊಸೆ ಹೇಳಿದ್ಲಂತ, ಇಲ್ಲಿ ಬಿಡ ನಮ್ಮವ್ವ ಎಲ್ಲಿದ, ಮೊನ್ನೆ ನಮ್ಮ ತಮ್ಮನ ಮದ್ವೆಗೆ ಹೋಗಿದ್ದೆ ಊರಿಗೆ, ನಮ್ಮವ್ವ ಒಂದು ರೇಷ್ಮೆ ಸೀರೆ ಕೊಡ್ಸಿದ್ಲು, ಭಾಳ ಚಂದ ಐತಿ, ಇವತ್ತು ಈ ಫಂಕ್ಷನಿಗೆ ನಾ ಉಟ್ಕೋತೀನಿ ಅಂದ್ಲ ಮತ್ತಿ, ಉಟ್ಕೊಳಕ್ ಕೊಟ್ಟೇನಿ, ಹೊಲಸಾಗಬಾರ್ದಂತ ಮನೆಗೆ ಹಾಕಾಕತ್ತೀನಿ. ಅಂದ್ರೆ ಹೆಣ್ಮಕ್ಳು ನಾವು ಚಂದ ಇರ್ತೇವಂದ್ರು ಗಂಡಸರು ಬಿಡಂಗೆ ಇಲ್ರಿ. ಅದಕ್ಕೆ ಅವಾಗ ನಾನು ಒಂದೆರಡು ಮೂರು ಉದಾಹರಣೆಗಳು ಹೇಳ್ತಿದ್ದೆ. ನೀವೇನು ಕಡಿಮೆ ಬೇರೆಕಿದ್ದೀರೇನ್ರಿ? ಎಂಥ ಎಂಥ ಎಕ್ಸ್ಪೆಕ್ಟೇಷನ್ಸ್ ಇರ್ತಾವ ನಿಮ್ಮ. ಒಬ್ಬ ಏನ್ ಸತ್ತಿದ್ಲಂತ ಓಣ್ಯಾಗ ಉಳ್ಳಾಡಿ ಹೇಳ್ತಿದ್ನಂತ, ನೋಡಿ ನೋಡಿ ಒಬ್ಬ ಹಿರಿಯ ಎದ್ದು ಬಂದು ಮಾರಿಗೆ ಹೊಡೆದಂತ ಕಪಾಳಿ. ಅಲ್ರಿ, ನಾನು ಏನು ಸತ್ತಾಳ, ನಾ ದುಃಖದಾಗದೀನಿ, ನೀವು ನನ್ನ ಹೊಡ್ಯಾಕತ್ತೀರಲ್ಲ ಯಾಕಂತ. ಅವ ಅಲ್ರಿ, ನಿಮ್ದ ತಪ್ಪದ ಹಿರಿಯರ್ದು, ಯಾಕಂದ್ರೆ ವರ್ಷದಿಂದ ನಮ್ಮ ಅಪ್ಪ ಸತ್ತ, ಅವಾಗೆಲ್ಲ ಏನು ಮಾಡಿದ್ರಿ ಹಿರಿಯರು? ಬಂದು ಸಮಾಧಾನ ಮಾಡಿದ್ರಿ, ಏನು ತೊಂದರೆ ತಗೋಬೇಡಪ್ಪ, ಅಳಬೇಡ, ನಾವೆಲ್ಲ ನಿನ್ನ ತಂದಿದ್ದಂಗೆ. ತಮ್ಗೆ ಅರ್ಥ ಆತು ಅನ್ಕೋತೀನಿ. ಈಗ ಯಾರು ಬರಕತ್ತಾರೆ? 6 ತಿಂಗಳಿದ್ದ ಅವ್ರು ಸತ್ತಾಗ ಊರಾನ ಓಣ್ಯಾನ ಹೆಣ್ಮಕ್ಳೆಲ್ಲ ಬಂದಿದ್ರು. ಈಗ ಯಾರು ಬರಕತ್ತಾರೇನ್ರಿ ನನ್ನ ರಮ್ಸಾಕ? ಅಂದ್ರೆ ನಮ್ಮ ಪುರುಷ ಸಮಾಜ ಅಥವಾ ನಾವು ಬೆಳೆಸಿದ್ದು ನಮ್ಮ ಮಕ್ಕಳ, ನಮ್ಮ ಅಣ್ಣ ತಮ್ಮರ, ನಮ್ಮ ತಂದೆ, ನಮ್ಮ ಬಳಗವನ್ನು ಈ ಸಂಸ್ಕಾರವನ್ನು ಕೊಟ್ಟವ್ರು ನಾವು. ನಾವು ನಿಂತಿದ್ದಾಗೆಲ್ಲ ಕಲಿತಿದ್ವಿ, ಕಮಲೆ ನೀರು ತರುವಳು, ಬಸವ ಶಾಲೆಗೆ ಹೋಗುವನು, ಕಮಲೆ ರೊಟ್ಟಿ ಮಾಡುವಳು, ಬಸವ ಹಾಲು ಕುಡಿಯುವನು. ಆದ್ರೆ ಇವತ್ತು 21ನೇ ಶತಮಾನಕ್ಕೆ ಬಂದಾದ್ಮೇಲೆ ಬಹುಶಃ ಬಹಳ ವ್ಯತ್ಯಾಸಗಳನ್ನು ನಾವು ಕಂಡೀವಿ. ಯಾಕಂದ್ರೆ ನಾವೇನು ಅವಾಗಿನಂಗೆ 8-10 ಮಕ್ಕಳಿಲ್ಲ ಈಗ. ಈಗಿರೋ 1-2, ಅವೆಲ್ಲರೂ ಏನು ಮಾಡ್ಕೊಂಡವಂತ ಜೀವ ಎಲ್ಲ ಒಕ್ಕ ಒತ್ತಿ ಇಟ್ಟು ನಾವು ಬದುಕಾಕತ್ತೀವಿ. ಆದ್ರೆ ಅವ್ರು ಹೇಳ್ದಂಗೆ ಮುಕ್ತಾಬ ಅವ್ರು ಭಾಳ ಚಂದ ಹೇಳಿದರು, ನಮ್ಗೆ ಈಗ ಹೆಣ್ಮಕ್ಳಿಗೆ ಶಿಕ್ಷಣ, ಗಂಡು ಮಕ್ಕಳಿಗೆ ನಾವು ಸಂಸ್ಕಾರ ಕೊಡಬೇಕಾಗ್ಯದ ಅಂತ. ಈಗೆಲ್ಲರೂ ಎಲ್ಲ ಮಾಡಕತ್ತಾರ, ಆದರೂ ನಮ್ಮಲ್ಲಿ ಕೆಲವು ಅಸಮಾಧಾನಗಳದಾವ. ಏನೆಲ್ಲ ಸ್ವಾತಂತ್ರ್ಯಕ್ಕೂ, ಪ್ರೀತಿಗೂ, ಆತ್ಮೀಯತೆಗೂ, ಮಮತೆಗೂ, ದೇಶದ ಬೆಳವಣಿಗೆಗೂ, ರಾಜ್ಯದ ಯಾವುದೋ ಒಂದು ಬೆಳವಣಿಗೆಗೂ ಹೆಣ್ಮಕ್ಳಂತೂ ಇದ್ದಾದಾರ, ನಾವು ಕೊಡಬೇಕು. ಯಾಕಂದ್ರೆ ನಮಗಾಗಲೇ 1975ರೊಳಗನ ಈ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಸಿಕ್ತು, ಹಕ್ಕೂ ಸಿಕ್ಕು. ಆಮೇಲೆ ಸರ್ಕಾರಗಳು ತಮಗೆ ಬೇಕಾದ ಹಕ್ಕುಗಳನ್ನ ಬದಲಿ ಮಾಡ್ಕೊತ ಬಂದಾರ ಬಿಡ್ರಿ.
ಈಗ ಮೊನ್ನೆ ಒಂದು ಕಂಪನಿ ಬಂದದ. ಆ ಕಂಪನಿಯೊಳಗೆ ಇದಕ್ಕೂ ಪೂರ್ವದೊಳಗೆ ಬೆಂಗಳೂರಿನೊಳಗೆ ರಾತ್ರಿ ಹೆಣ್ಮಕ್ಳಿಗೆ ನೌಕರಿ ಮಾಡಬಾರ್ದು ಅಂದರು. ಪ್ರತಿಭಾ ಅನ್ನೋ ಹುಡುಗಿ ಮೇಲೆ ಅತ್ಯಾಚಾರ ಆಯ್ತು. ರಾತ್ರಿ ಆಕಿ ಮನೆಗೆ ಹೋಗುವಾಗ ಎಷ್ಟು ದೊಡ್ಡ ಗದ್ದಲ ಆತು ಅಂದ್ರೆ ರಾಜ್ಯದ ಎಲ್ಲ ಮೂಲೆ ಮೂಲೆಗಳೊಳಗೂ ಅದನ್ನು ಗದ್ದಲ ಮಾಡಿ ರಾತ್ರಿ ಹೆಣ್ಮಕ್ಳಿಗೆ ದುಡಿಯಕ್ಕೆ ಬಿಡಬಾರ್ದು ಅಂದರು. ಅದಾದಮೇಲೆ ಮತ್ತೆ ಸರ್ಕಾರಗಳ ಬದಲಿ ಆದವು, ಮತ್ತು ದೊಡ್ಡ ದೊಡ್ಡ ಕಂಪ್ನಿಗಳು ನಮ್ಮಲ್ಲಿ ಬಂದವು. ಅವ್ರ ಕಂಡೀಷನ್ ಏನಂದ್ರೆ, ಯಾರೇ ಆಗಲಿ ರಾತ್ರಿ 8 ತಾಸು, 10 ತಾಸು, 12 ತಾಸು ಇಲ್ಲ, ನಾವು ಹೇಳ್ದಷ್ಟು ಹೊತ್ತು ಅವ್ರು ದುಡಿಬೇಕು. ಯಾಕಂದ್ರೆ ಇವೆಲ್ಲ ಬಹುರಾಷ್ಟ್ರೀಯ ಕಂಪನಿಗಳಲ್ಲಿ ಬಂದವ. ಅಮೇರಿಕಾದ ಕಂಪ್ನಿಗೆ ನಾವು ಮಲ್ಕೊಂಡಾಗ ಅವ್ರಿಗೆ ಬೆಳಕಾಗಿರ್ತೈತಿ, ಅವ್ರಿಗೆ ಬೆಳಕಾದಾಗ ನಾವು ನೌಕರಿ ಮಾಡಬೇಕು. ಅಂದ್ರೆ ಹೆಣ್ಣಾಗಲಿ ಗಂಡಾಗಲಿ ನಮ್ಮ ಮಕ್ಕಳಿಗೆ ಯಾವ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗ್ಯದಂದ್ರೆ ಏನೂ ಸುಖ ಇಲ್ಲ ಅವಕ್ಕೆ, ನಾವ ಕೆಟ್ಟ ಅನ್ಸ್ಕೋತೀವಿ. ಮತ್ತು ಇವು ನಿರಂತರವಾಗಿ ಮತ್ತು ನಮ್ಮ ಹೆಣ್ಮಕ್ಳು ಈಗ ರಾತ್ರಿ ದುಡಿತಾ ಇದ್ದಾರೆ. 12 ಗಂಟೆ ಆದರೂ ನೀವು ಮನೆಯೊಳಗೆ ಹೋಗ್ರಿ, ಆಫೀಸ್ಗಾರ ಹೋಗ್ರಿ, ಅವರ ಟೈಮ್ಗೆ ನಮ್ಮ ಹೆಣ್ಮಕ್ಳು ಇವತ್ತು ಮಕ್ಕಳನ್ನ ಮಲಗಿಸೋಕ್ಕೂ ಆಗ್ಲಾರ್ದಷ್ಟು ಮೊಬೈಲ್ ಮೇಲೆ ಮಲಗಿಸುವಂಗೆ ಎಂಥ ಚಂದದ ಜಾನಪದ ಹಾಡುಗಳನ್ನು ಹೇಳಿ ನಮ್ಮ ಅವ್ವಗಳು ನಮ್ಮನ್ನು ಮಲಗಿಸ್ತಿದ್ರು. ಇವತ್ತಿಲ್ಲ, ಮೊಬೈಲ್ ಮೇಲೆ ಮಕ್ಕಳು ಮಲಗೋ ಸ್ಥಿತಿ ನಿರ್ಮಾಣ ಆಗ್ಯದ. ಯಾಕಂದ್ರೆ ಬಹುಶಃ ನಾವು ಎಷ್ಟು ಆಧುನಿಕತೆಯತ್ತ ನಾವು ಹೊಂಟೇವಿ, ಮೌಲ್ಯಗಳನ್ನು ನಾವು ಮರೆಯಾಕತ್ತೀವಿ ಏನೋ ಅಂತ. ಆ ಮೌಲ್ಯಗಳು ಹೊಂಟು ಬಿಟ್ಟವು ನಮ್ಮಲ್ಲಿ. ಇವುಗಳನ್ನೆಲ್ಲ ನೋಡಿದಾಗ ನಿಜವಾಗ್ಲೂ ಈಗ ನಿನ್ನೆ ಭಾಳ ಬಿಸಿ ಬಿಸಿಯಾದ ಸುದ್ದಿ ಅಂದ್ರೆ, ನಿನ್ನೆ ಮೊನ್ನೆಯೊಳಗೆ ರಾಜ್ಯ ಸರ್ಕಾರದ ಎಲ್ಲ ಅಕಾಡೆಮಿಗಳು ಅನೌನ್ಸ್ ಆದವು. ನೀವೆಲ್ಲ ದಯವಿಟ್ಟು ಹೆಣ್ಮಕ್ಳು ಪೇಪರ್ ಓದೋದು, ನಾವು ಸಂಜೆ ಮುಂದೆ ಬೇಕಾದ್ರೆ ಟಿವಿ ನೋಡೋದು ಕಡಿಮೆ ಮಾಡ್ಕೊಳ್ಳೋಣ್ರಿ. ಯಾಕಂದ್ರೆ ನಮ್ಮನ್ನೆಲ್ಲ ವಿಲನ್ಗಳನ್ನ ಮಾಡಿಬಿಟ್ಟಾರಲ್ಲಿ. ನಾವು ಅರ್ಥ ಮಾಡ್ಕೋತೀವಿ, ದೊಡ್ಡವರು ಸ್ವಲ್ಪ 55ರ ಮ್ಯಾಗಿನವರು, ಈಗಿನ ಹುಡುಗಿಯರು ಮಾಡ್ಕೊಳಂಗಿಲ್ಲ. ಏ, ನಾ ಯಾಕೆ ಅಡ್ಜಸ್ಟ್ ಆಗ್ಬೇಕು? ನಮ್ಗೆ ಆ ವಾತಾವರಣ ಬೇಡಾಗ್ಯದ. ಏನು ಸುದ್ದಿಗಳು, ಸುಶೀಲಮ್ಮನವರ ಕಥೆಯನ್ನು ಕೇಳಿ ಎಷ್ಟು ಖುಷಿ ಆಯಿತು ನಮ್ಗೆ. ಎಂತೆಂಥವರನ್ನು ನಮ್ಮನ್ನು ಆಳಿ ಹೋಗಿದಾರ, ನಮಗೆ ತ್ಯಾಗ ಮಾಡಿದ ಬದುಕು ಕೊಟ್ಟಾರ, ತ್ಯಾಗ ಮಾಡಿ ಸ್ವಾತಂತ್ರ್ಯ ಕೊಟ್ಟಾರ, ಏನೆಲ್ಲ ಅದಾವ ನಮ್ಗೆ, ನಾವು ಓದ್ತಾ ಇಲ್ಲ.
ಈಗ 2 ದಿನದಿಂದ ಸುದ್ದಿ ಅನೌನ್ಸ್ ಆದವು. 33% ಅಂತ ನಾವು ಎಷ್ಟು ಬಡ್ಕೊಂಡ್ವಿ, ಯಾವ ಒಂದು 2ರಿಂದ 3 ಸ್ಥಾನಗಳನ್ನು ಬಿಟ್ಟರೆ 140 ನಿರ್ದೇಶಕರುಗಳು, ಅಧ್ಯಕ್ಷರುಗಳು ಆದರೂ ಎಲ್ಲಿಯೂ ನಿಮ್ಗೆ ಹೆಣ್ಮಕ್ಳಿಗಿಲ್ಲ. ನಾವು ಯಾರು ಈಗ ಕೇಳ್ತಾ ಇಲ್ಲ. ಕೇಳಿದ್ರೆ ನಮ್ಮನ್ನು ರಾಜಧಾನಿ ಕರೆಯುವುದೇ ಇಲ್ಲ. ಅಂದರೆ ನಾವು ಭಾಳ ಗಂಭೀರವಾಗಿ ಕೂಡ ಇವತ್ತು ಯೋಚನೆ ಮಾಡಬೇಕಾದಂಥ ಸ್ಥಿತಿ ಅದು. ಜನಸಾಮಾನ್ಯರ ಬಗ್ಗೆ, ಮಹಿಳೆಯರ ಬಗ್ಗೆನೂ ನಾವು ಇವತ್ತು ಯೋಚನೆ ಮಾಡಬೇಕಾಗ್ಯದ. ಎಲ್ಲಿಂದ ಎಲ್ಲಿವರೆಗೂ, ಕಾವೇರಿಯಮ್ಮ ಗೋದಾವರಿವರೆಗೂ ಅಂತೀವಿ ನಾವು. ಎಲ್ಲಿ ನಾವು ಭಾಳಷ್ಟು ಟೂರೆಲ್ಲ ಮಾಡಿ ನೋಡ್ತೀವಿ. ನಾವು ಎಲ್ಲಿ ಹೋಗಲಿ, ಹಳ್ಳಿಗೆ ಹೋಗ್ರಿ, ಖಾಲಿ ಕುಂಡ್ರವ್ರ ಗಂಡಸರು, ದುಡಿಯೋರು ಹೆಣ್ಮಕ್ಳು. ನಮ್ಮ ಧಾರವಾಡದೊಳಗೆ ಇವತ್ತು ಮನೆ ಕೆಲಸಕ್ಕೆ ಹೆಣ್ಮಕ್ಳು ಬರ್ತಾರೆ. ಮನ್ಸೂರು, ಅಲ್ಲೇ ಮನಗುಂಡಿ, ಸುತ್ತಮುತ್ತಲ ನರೇಂದ್ರದ ಹಳ್ಳಿ ಹೆಣ್ಮಕ್ಳು ಬರ್ತಾರೆ. ಸಾಕಾಗೈತ್ರಿ ಮೇಡಮ್ ಅವ್ರ, ನಮಗೆ ಸಾಕಾಗೈತ್ರಿ, ಏನು ಮಾಡೋದು, ದುಡಿದು ಬರೂ ದಾರಿ ಕಾಯ್ತಿರ್ತಾನೆ ನನ್ನ ಗಂಡ, ಪಗಾರ ಬಂತಿಲ್ಲೋ ಸೀದಾ ವಯಸ್ಸಿರೋ ದಿಂಡಾಗ ಇಡ್ತಾನೆ, ಬಿಟ್ಟು ಬಿಡವನಂತೀನಿ ನಾನು. ಹೆಂಗೆ ಬಿಡುದ್ರಿ, ಮಕ್ಕಳದಾವ, ನೀ ಮಕ್ಕಳು ಸಾಕು ಅವನು ಬಿಡು ಅಂತೀವಿ. ಹೆಣ್ಮಕ್ಳು ಯಾರು ಬಿಡುವುದಿಲ್ಲ, ನಾವು ಕಟ್ಕೋತೀವಿ. ಅದು ಕಷ್ಟ ಆಗಿರಲಿ, ಗಂಡ ಆಗಿರಲಿ, ಮಕ್ಕಳಾಗಿರಲಿ, ನೋವಾಗಿರಲಿ, ನಮ್ಮ ಎಲ್ಲ ವೇದನೆಗಳನ್ನು ನಾವು ನಮ್ಮ ಸೆರಗಿಗೆ ಕಟ್ಟಿಕೊಂಡು ನಾವು ನಗ್ತಾ ಬದುಕುವುದು ಯಾರು ಇದ್ರೆ ಅದು ಸ್ತ್ರೀ ಶಕ್ತಿ. ಭಾಳ ಸಾಮಾನ್ಯವಾಗಿ ಎಲ್ಲ ಮುಸುರಿ ತಿಕ್ಕಾಕ, ಬಾಂಡೆ ತೊಳ್ಯಾಕೆಲ್ಲ ಬರ್ತಾರ್ರಿ. ಗಂಡಸರು ಯಾರೂ ದುಡಿಯೋದಿಲ್ಲ ನಮ್ಮ ಭಾರತದೊಳಗೆ. ಯುವಕರಂತೂ ಯಾಕೆ ಈ ಭ್ರಷ್ಟಾಚಾರ ಆಗ್ತಾವು, ಅನ್ಯಾಯ ಆಗ್ತಾವು, ಅತ್ಯಾಚಾರ ಆಗ್ತಾವು ಎಲ್ಲ ನಾವು ಮಾತಾಡ್ತೀವಿ. ಯುವಕರು ಖಾಲಿ ಕುಂತಾರೆ, ಬೇರೆ ಕೆಲಸ ಏನ್ರಿ? ಹೋಗು ಹುಡುಗಿನ ನೋಡಿದೆ, ಆಕಿನ ಚುಡಾಯಿಸ್ದೆ, ಎಲ್ಲಿ ನೌಕರಿ ಇಲ್ಲ ಅವ್ರಿಗೆ, ನಿರುದ್ಯೋಗಿಗಳಾಗ್ಯಾರ. ಕೆಟ್ಟ ಚಲೋ ವಿಚಾರಗಳು ಬರಕ್ಕೆ ಸಾಧ್ಯ ಇಲ್ಲ. ಕಟ್ಟಿ ಮೇಲೆ ಕುಂತವ್ರಿಗೆ ಚಲೋ ವಿಚಾರ ಹೆಂಗೆ ಬರ್ತಾವ? ಇವುಗಳನ್ನೆಲ್ಲ ನಾವು ಇವತ್ತು ಪ್ರಸ್ತುತ ಸಂದರ್ಭದೊಳಗೆ ಅನುಭವಿಸಕತ್ತೀವಿ. ಆ ಕಾರಣಕ್ಕಾಗಿ ನನಗೆ ಭಾಳ ಖುಷಿ ಅನಿಸುತ್ತೆ, ಯಾರು ಕರ್ಕೊಳ್ಳಿ ಭಾಳ ಖುಷಿ ಅನಿಸ್ತದೆ, ಮಾತಾಡುವಾಗ ಭಾಳ ಬೇಜಾರಾಗ್ಬಿಡ್ತದೆ ಒಮ್ಮೊಮ್ಮೆ. ಭಾಳ ಅದ್ಭುತವಾಗಿ ಭಕ್ತಾಂಬ ಅವರು ಮಾತಾಡಿದರು, ಹಾಡಿದರು. ನೀವು ನೋಡ್ರಿ ಎಷ್ಟು ಚಂದ ಹಾಡಿದ್ರು ಅವರು. ನಿಮ್ಮಲ್ಲಿ ಇಷ್ಟು ಮಂದಿ ಹಾಡುಗಾರರದಿರಿ, ಒಳ್ಳೆ ಪೇಂಟಿಂಗ್ ಮಾಡೋರದಿರಿ, ನಾಟಕ ಮಾಡೋರದಿರಿ, ಚಿತ್ರಕಲೆ ಪ್ರತಿಭಾವಂತರು. ಇಲ್ಲಿ ಕುತ್ಕೊಂಡು ಎಷ್ಟು ಹೆಣ್ಮಕ್ಳದಿರಿ, ನಿಮ್ಮೊಳಗೆಲ್ಲ ಆಯ್ತು. ನೀವು ಬೇಕಾದ್ರೆ ಆಮೇಲೆ ಸಿಕ್ಕಾಗ ಹೇಳ್ರಿ, ಮೇಡಮ್ ನಾ ಭಾಳ ಚಂದ ಹಾಡ್ತಿದ್ದೀರಿ ಕಾಲೇಜ್ನಾಗ ಇದ್ದಾಗ, ಈಗ ಯಾಕೆ ಬಿಟ್ರಿ, ಮದುವೆ ಆತ್ರಿ. ಎಷ್ಟು ಚಂದ ನಾಟಕ ಮಾಡ್ತಿದ್ದೀರಿ, ಯಾಕೆ ಬಿಟ್ರಿ, ಮದುವೆ ಆತ್ ಬಿಡ್ರಿ.
ಭಾಳ ಒಳ್ಳೆ ಟೀಚರ್ ಇದ್ದೇವೆ, ಈಗ ಯಾಕೆ ಬಿಟ್ರಿ, ಮದುವೆ ಹಾಕ್ಬಿಟ್ರಿ ಅಂದ್ರೆ ನಮ್ಮ ಎಲ್ಲವನ್ನೂ ಮದುವೆ ನಂತರದ ಕುಟುಂಬಕ್ಕೆ ನಾವು ನಮ್ಮನ್ನು ಅರ್ಪಿಸ್ಕೊಂಡು ನಮ್ಮಲ್ಲಿರುವ ಎಲ್ಲ ಪ್ರತಿಭೆಯನ್ನು ನಾವು ಬಿಡಾಕತ್ತೀವಿ. ಒಂದ ಒಂದು ಬಹುಶಃ 1975ರ ನಂತರ ಏನು ಈ ಮಹಿಳಾ ಸಂಘಟನೆಗಳು ಶುರುವಾದವು, ಕೆಲವು ಮಹಿಳಾ ಪರ ಮಾತುಗಳಾಗಿರ್ಬೋದು, ಹೋರಾಟಗಾರರಾಗಿರ್ಬೋದು, ನಾವೆಲ್ಲರೂ ಹೋರಾಟಗಾರರ ಅದೀವಿ. ನಮ್ಮೊಳಗೆ ದೊಡ್ಡ ಕಿಚ್ಚದ. ಇಲ್ಲಿ ಬೆಳಗಾವಿಯೊಳಗಂತೂ ನಾವೇನು ಸಹಿಸೋದೇ ಇಲ್ಲ, ನಮ್ಗೆ ಗೊತ್ತದ, ಎಲ್ಲ ಹೆಣ್ಮಕ್ಳು ಹೊರಗೆ ಬೀಳ್ತೀವಿ. ಆದ್ರೆ ಅದನ್ನು ನಾವು ಎಷ್ಟರ ಮಟ್ಟಿಗೆ ಇವತ್ತು ಉಪಯೋಗ ಮಾಡ್ಕೊಳಕತ್ತೀವಿ ಅನ್ನೋದ್ರ ಬಗ್ಗೆ ಕೂಡ ನಾವು ಯೋಚನೆ ಮಾಡಬೇಕಾಗಿದೆ. ಭಾಳಷ್ಟು ಕಾನೂನುಗಳ ನಮಗೆ ಗೊತ್ತಿಲ್ಲ. ನಮ್ಮ ಜನಪದ ಹೆಣ್ಮಗಳು ಭಾಳ ಚಂದ ಹೇಳ್ತಿರ್ತಾರೆ, ಏನಂದ್ರೆ ನಾವು ಚಂದಾಗಿರ್ಬೇಕೆಲ್ಲ, ಮಂದಿ ಮಕ್ಕಳೊಳಗೆ ಚೆಂದಾಗಿ ಒಂದಿರಬೇಕ, ನಂದಿ ಯಶ್ವನ ದೇಹದಿಂದ ಕರೆದಾಗ ಮಂದಿ ಬಾಯಾಗ ಇರ್ಬೇಕ. ಇವತ್ತು ಸ್ಥಿತಿ ಏನಾಗಿದೆ ಅಂದ್ರೆ ನಾವು ಏನು ಮಾಡಾಕತ್ತೀವಿ ಅಂತ ನಾವು ಮಂದಿ ಬಾಯಾಗ ಅದೀವಿ. ನಾವಿವತ್ತು ನಮ್ಮ ತಂದೆ ತಾಯಿಯರನ್ನ ನೋಡುವ ಸ್ಥಿತಿ ಕೂಡ ನಮ್ಮ ಯುವಕರು ಭಾಳ ಕಡಿಮೆ ಆಗಿದೆ. ಇಂಥ ಕಾರ್ಯಕ್ರಮಗಳಿಗೆ ಹೆಚ್ಚು ನಮ್ಮ ಎಲ್ಲ ಅಣ್ಣಂದರು ಬರಬೇಕು, ಯುವಕರು ಬರಬೇಕು. ಯುವ ಜನಾಂಗದ ಸ್ಥಿತಿ ಏನಾಗಿದೆ ಅಂದ್ರೆ, ನಿನ್ನೆಲ್ಲ ಮೊನ್ನೆ ಒಬ್ಬ ದಾರ್ಯಾಗ ಬಿಟ್ಟು ಹೋಗಿದ್ರು ಒಬ್ಬ ಅಜ್ಜಿನ. ಭಾಳ ಸಮೀಪದ ಸಂದರ್ಭಗಳನ್ನ ನೋಡ್ತೀವಿ ನಾವು. ಏನೆಲ್ಲ ಅವ್ರಿಗಾಗಿ ನಾವು ತ್ಯಾಗ ಮಾಡ್ತೀವಿ. 10 ಮಕ್ಕಳಿದ್ರು ಒಬ್ಬ ತಾಯಿ ಸಾಕ್ತಾಳ, 10 ಮಕ್ಕಳು ಒಬ್ಬ ತಾಯಿನ ಸಾಕಾಗುದಿಲ್ಲ. ಇವತ್ತು ಒಂದಿಬ್ಬರು ಮಕ್ಕಳಿಗಾಗಿ ಇಡೀ ಜೀವನ ತ್ಯಾಗ ಮಾಡ್ತೀವಿ. ಮಕ್ಕಳು ಏನು ಮಾಡಕತ್ತಾರ? ಇದಕ್ಕೆ ಕಾರಣ ಕೂಡ ನಾವೆಲ್ಲ ಕುತ್ಕೊಂಡವ್ರು ಇವತ್ತು ವಿಚಾರ ಮಾಡಬೇಕಾಗಿದೆ. ಸಂಸ್ಕಾರ ಕೊಡುವವಳು ತಾಯಿ, ವಿದ್ಯೆ ಕಲಿಸುವ ತಂದೆ ಇರ್ಬೋದು, ಬದುಕನ್ನು ಕಟ್ಟಿಕೊಡುವವಳು ತಾಯಿ. ನಮ್ಮ ಮೇಲೆ ಜವಾಬ್ದಾರಿ ಭಾಳ ಅದ. ನಾವಿವತ್ತು ಏನೆಲ್ಲ ನಮ್ಮ ದುಡಿಮೆಯನ್ನು, ನಮ್ಮ ಬದುಕನ್ನು, ನಮ್ಮ ಜಾಣ್ಮೆಯನ್ನು, ನಮ್ಮಲ್ಲಿರುವ ಎಲ್ಲ ರಸಗಳನ್ನು ನಾವಿವತ್ತು ನಮ್ಮ ಮಕ್ಕಳಿಗೆ ತ್ಯಾಗ ಮಾಡಕತ್ತೀವಿ, ಗಂಡನಿಗೆ ತ್ಯಾಗ ಮಾಡಕತ್ತೀವಿ. ನಾವೇನು ಪಡ್ಕೊಳಕತ್ತೀವಿ? ಭಾಳ ಅಂದ್ರೆ 3ರಿಂದ 6 ಮೀಟಿಂಗು, ಮಹಿಳಾ ಮಂಡಳದ ಕಾರ್ಯಕ್ರಮಗಳು 6 ಗಂಟೆ ಒಳಗೆ ಮುಗಿಬೇಕು. 6 ಗಂಟೆ ಮ್ಯಾಲೆ ಮುಗಿಯಂಗಿಲ್ಲ, ನಾವು ಹೇಳ್ಬಿಡ್ತೀವಿ ನಮ್ಮ ಅಧ್ಯಕ್ಷರಿಗೆ. ಅಂದ್ರೆ ಇಂಥ ಎಲ್ಲ ಅನುಭವಗಳನ್ನ ನಾವು ಇವತ್ತು ಕಲ್ಸಾಕತ್ತೀವಿ. ಆದರೂ ನಾವೆಲ್ಲ ಧ್ವನಿ ಎತ್ತಬೇಕಾಗಿದೆ ಇವತ್ತು. ನಮಗೆ ಅವ್ರು ಯಾರು ಇಲ್ಲೆಲ್ಲ ನಮ್ಮ ಸಹೋದರರು ಕುಂತಾರೆ. ಯಾಕೆ ಕೊಡವಲ್ರಿ 50% ಅಂತ ಯಾರು ಪುರುಷರು, ನಮ್ಮ ಅಣ್ಣಂದರು, ನಮ್ಮ ಸರ್ಗೆ ನಮ್ಮ ಮೊನ್ನೆ ಹೇಳಿದೆ, ದಳವಾಯಿ ಸರ್ ಕಿತ್ತೂರಿಗೆ ಕರ್ಸಿದ್ರು, ಒಬ್ಬರ ನೀವು ಹೆಣ್ಮಕ್ಳಿಗೆ ಯಾಕೆ ನೀವು ಕೊಡವಲ್ರಿ 50% ಕೊಡ್ರಿ ಅಂತ ಒಬ್ಬರು ಧ್ವನಿ ಎತ್ತುದಿಲ್ಲ. ಯಾಕೆ?
ನಾವು ಇವತ್ತು ಎತ್ತಬೇಕಾಗಿದೆ. ಯಾವ ಜಾಣ್ಮೆ ಇಲ್ಲದ ಜನರು ಇಲ್ಲಿ ಕೂತ್ಕೊಂಡಿದ್ದಾರೆ, ನೀವಿದ್ದೀರಿ, ಅಕ್ಕ ಗುರುದೇವಿ ಅವರದಾರ, ಅದ್ಭುತವಾದ ವಾಗ್ಮಿಗಳು. ಇನ್ನೂ ಬಹಳ ಇಲ್ಲ ಇಲ್ಲಿ ನಮ್ಮ ಸಾಹಿತ್ಯ ವಲಯದವರೆಲ್ಲ ಅದೀರಿ. ಈಗಾಗಲೇ ಬಂತು, ಈಗ ಇದು ಮುಗೀತು, ಇನ್ನು 29ಕ್ಕೆ ಹೋಗೋದಿನ್ನು ವಿಚಾರ ನಮ್ಮದು. ಇದು ಬಂತು, ಈಗ ಕೋಡ್ ಆಫ್ ಕಂಡಕ್ಟ್ ಬಂತು, ಇನ್ನು ನಾವೇನು ಕೇಳೋದೇ ಇಲ್ಲ, ಮುಗಿದು ಹೋತಿನ್ನು. ಅವ್ರು ಕೊಡಂಗಿಲ್ಲ, ನಾವು ಕೇಳಂಗಿಲ್ಲ. ಎಷ್ಟು ಮಂದಿ ಮಹಿಳಾ MPಗಳದಾರ. ನಾವು ಪಕ್ಷ ಯಾವುದೋ ಏನು ಮುಖ್ಯ ಅಲ್ಲ, ಪಕ್ಷಗಳು ನಮ್ಮ ನಮ್ಮ ಅಭಿಪ್ರಾಯಕ್ಕೆ ಬಿಟ್ಟು ಹೋಗು. ಯಾವ ಪಕ್ಷದೊಳಗ ಮಹಿಳೆಯರಿಗೂ ಕಡೆಗೆ 30% ಕೊಟ್ಟರ? ಯಾರೂ ಇಲ್ರಿ. ಈ ಜಗಳ ನಾವು ಮಾಡಿ ಇದಾಗಲಿಲ್ಲ, ನಾವೊಂದು ಮಹಿಳಾ ಪಕ್ಷ ಕಟ್ತೀವಿ ಅಂತ ಹೇಳೋಣ ಅಂತ ನನಗನ್ನಿಸ್ತದ. ಅದಕ್ಕೆ ಹೆಚ್ಚಿಗೆ ನಾನು ಮಾತಾಡೋದಿಲ್ಲ. ಕೆಲವೊಂದು ತತ್ವ ಪದಗಳನ್ನು ಅಥವಾ ಮಹಿಳೆಯರ ಕುರಿತು ಹಾಡುಗಳನ್ನು, ಜಾಗೃತಿ ಹಾಡುಗಳನ್ನು ನಾವಿವತ್ತು ಕೇಳೋಣ. ಭಾಳ ಮಾತಾಡಬೇಕು ಅನಿಸ್ತದ, ಎಲ್ಲರೂ ಭಾಳ ಮಾತಾಡ್ಯಾರ. ಹಿರಿಯಕ್ಕ ಮಂಗಳಕ್ಕ ಅವ್ರ ವೇದಿಕೆ ಮೇಲೆ ಅದಾರ. ಅಧ್ಯಕ್ಷ ನುಡಿಗಳನ್ನು ನಾವು ಕೇಳಬೇಕು. ಭಾಳ ಪ್ರೀತಿಯಿಂದ ನನ್ನ ಕರೆಸಿರಿ. ನನ್ನ ಕರೆಸೋದಾದ್ರೆ ನಿಮ್ಮ ಎಲ್ಲ ಸಂಘಟನೆಗಳಿಗೆ, ಈ ಮೂರು ಸಂಘಟನೆಗಳು ನನ್ನ ಯಾವಾಗೂ ಕರೆಸ್ರಿ. ಮಹಿಳೆಯರ ಕುರಿತ, ಜಾನಪದ ಕುರಿತ ವರ್ಕ್ಶಾಪ್ಸ್ ಮಾಡ್ತೀನಿ. ನಿಮ್ಮ ಕಡೆಯಿಂದನ ಮಹಿಳೆಯರಿಗಾಗಿಯೇ ನಾಟಕ, ಹಾಡು, ನಮ್ಮ ಜನಪದವನ್ನು ಉಳಿಸುವ ಗೀತೆಗಳನ್ನೆಲ್ಲ ಜನಪದ ಮರೆತು ಹೊಂಟದ್ರಿ. ಎಷ್ಟು ಚಂದ ಚಂದ ಹಾಡುಗಳನ್ನು ಅನಕ್ಷರಸ್ಥ ತಾಯಂದ್ರು ಬರೆದಿದ್ರು. ಇವತ್ತು ನಾವು ಆಮೇಲೆ ನಿಮಗೆ ಬಹುಶಃ ಹಾಡು ತೋರಿಸ್ತೀವಿ. ಅವರ ಕಲ್ಪನೆ, ನಾವು ಇಷ್ಟೆಲ್ಲ ಒಂದು ಕವನ ಬರಿಬೇಕಂದ್ರೆ 10 ಹಾಡು ಹರಿತೀವಿ, 10 ಹಾಳಿ ಹರಿತೀವಿ. ಸಟ್ಟ ಸರ್ವತಿನ್ಯಾಗ ಹೊಳೆಯಾಯುವನ್ಯಾರ, ಬಿಳಿ ಅಂಗಿ ಬೆಳ್ಳಿ ಉಡದಾರ ಗೆಳತ್ಯು ನಗಿ ನಮಗ್ಯಾತಕ. ಬಿಳಿ ಅಂಗಿ ಬೆಳ್ಳಿ ಉಡದಾರ ಅಣ್ಣಯ್ಯ, ಮಡದಿ ಮನಿಗೋಗಿ ಬರ್ತಾನ ತಂಗ್ಯು ನಗಿ ನಮಗ್ಯಾತಕ. ಹಿಂಗ ಹಾಡು ಹೆಣ್ಮಗಳು ತವ್ರ ಮನೆಗೆ ಹೊಂಟಿದ್ಲಂತ. ತವ್ರ ಮನೆಗೆ ಎತ್ತುಗಳು ಆ ಕಡೆ ಒಂದು ಈ ಕಡೆ ಒಂದು ಮೇಯ್ತಿತ್ತಂತ್ರಿ. ನಾವ್ಯಾರು ಕಲ್ಪನೆ ಮಾಡ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ತವ್ರ ಮನೆಗೆ ಎತ್ತುಗಳು ಬೇರೆ ಬೇರೆ ಕಡೆ ಮೇಯುದ್ ನೋಡಕ್ಕೆ ಕಲ್ಪಿಸ್ಕೊತಾಳ. ಅಣ್ಣ ತಮ್ಮರ್ಯತ್ತ ಅಗಲಕ ಮೇದಾವ, ಅಣ್ಣ ತಮ್ಮರ್ಯತ್ತ ಕಮೀದಾವ ಬ್ಯಾರ್ಯಾಗ್ಯಾರೇನ ತವರವರು ತಂಗ್ಯವು ನಗಿನ ಮಗ್ಯಾತಕ, ಬ್ಯಾರ್ಯಾಗ್ಯಾರೇನ ತವರಿನ ನಗೋಳ್ರ್ಯ ನಾಕಾಗ್ಯಾವೇನ ಪಡಸಾಲಿ ತಂಗ್ಯವು ನಗಿನ ಮಗ್ಯಾತಕ. ಎಂಥ ಅದ್ಭುತವಾದಂಥ ಸಂಸ್ಕಾರವನ್ನು ಕೊಟ್ಟಂಥ ನಮ್ಮ ತಾಯಂದ್ರನ್ನ ನಾವು ನೆನೆಸ್ಕೊಳ್ಳೋಣ ಅಂತ ಹೇಳ್ತಾ ನನಗೆ ಬಹಳ ಪ್ರೀತಿಯಿಂದ ಕರೆಸಿರಿ. ಬಾಲ್ಕಿಯಿಂದ ಬಂದೆ ನಾನು. ವಿದ್ಯಾವರ್ಧಕ ಸಂಘದ ಗಡಿನಾಡ ಸಮ್ಮೇಳನವನ್ನು ನಾವು ಬಾಲ್ಕಿ ಪಟ್ಟದೇವರ ಮಠದೊಳಗೆ ಮಾಡಿದ್ವಿ. ಅಲ್ಲಿಂದ ಇಲ್ಲಿ ಬಂದೀನಿ. ಸುಸ್ತಿನೊಳಗೆ ಏನು ಮಾತಾಡೀನಿ, ದಯವಿಟ್ಟು ತಪ್ಪುಗಳಿದ್ರೆ ತಮ್ಮ ಹೊಟ್ಟೆಯೊಳಗೆ ಹಾಕೋರಿ ಅಂತೇಳಿ ಮತ್ತೊಮ್ಮೆ ನಮಸ್ಕಾರ.